ಆಯ್ತಾ ಎಲ್ಲ ಸ್ಟೋರಿನ? ಒಂದೂರಲ್ಲಿ ಒಂದು ಕಾಗೆ ಇರುತ್ತಂತೆ.
ಕೈ
ಏನಿರುತ್ತೆ?
ಅಕುಂ
ಕ್ರೌ, ವೆರಿ ಗುಡ್, ಕಾಗೆ ಇರುತ್ತಂತೆ.
ಕಂ
ಆ ಕಾಗೆಗೆ ಒಂದ್ಸಲ ಫುಲ್ಲು ಬಾಯಾರಿಕೆ ಆಗ್ಬಿಡುತ್ತೆ.
ಹ
ನೀರ್ ಕುಡಿಬೇಕು, ನೀರ್ ಕುಡಿಬೇಕು ಅನ್ಸುತ್ತಂತೆ.
ಬಿ ಸಿಂಗ್
ನೀರ್ ಕುಡಿಬೇಕು, ನೀರ್ ಕುಡಿಬೇಕು ಅಂತ ಅನ್ಸುತ್ತಂತೆ.
ಈತು ಬಿಡಿಸಿದ ಅಮೃತ.
ಏನನ್ಸುತ್ತೆ ಅದಕ್ಕೆ? ಏನ್ ಕುಡಿಬೇಕು ಅನ್ಸುತ್ತೆ?
ಯಾಕೋ ಯಾಕೋ ಅನ್ಸಿಸಿ ಕಾವಾಗ
ಕಾಗೆಗೆ ನೀರ್ ನೀರ್ ಕುಡಿಬೇಕು ಅನ್ಸುತ್ತೆ. ಏನ್ ಕುಡಿಬೇಕು ಅನ್ಸುತ್ತೆ?
ಹಸುಮ ಬಳಗತ್ತತಿ ಬಾಪು.
ಬಾಯಲ್ಲಿ ಹೇಳ್ತೀನಿ, ಸ್ಟೋರಿ ಚೆನ್ನಾಗಿದೆ ಕೇಳಿಸ್ಕೊ. ನೀರ್ ಕುಡಿಬೇಕು ಅನ್ಸುತ್ತೆ. ಅವಾಗ ಏನ್ ಮಾಡುತ್ತೆ ಅದು?
ಹ್ಮ್
ಅಲ್ಲಿ ಹುಡ್ಕುತ್ತೆ, ಇಲ್ಲಿ ಹುಡ್ಕುತ್ತೆ, ಅಲ್ಲೆಲ್ಲ ಹುಡ್ಕುತ್ತೆ, ಎಲ್ಲಾ ಕಡೆ ಹುಡ್ಕುತ್ತೆ, ಎಲ್ಲೂ ನೀರ್ ಸಿಗಲ್ಲ ಪಾಪ.
ಹ್ಮ್ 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 ಹ್ಮ್.
ಅದಕ್ಕೆ ನೀರ್ ಕುಡಿಯಕ್ ಬೇಕು.
ಈ ಕಡೆ ಓಡುದು ಮುಂದೆ ಅಲ್ಲಲ್ಲ, ಈ ಕಡೆ ಅನು ಓದ್ತಿಲ್ಲ, ಈ ಕಡೆಗೆ ಓದ್ತಿದ್ದು.
ಆ
ಓಕೆನಾ? ತಂದೆ ತಂದೆ, ಓಕೆನಾ? ಓಕೆನಾ?
ತಣ್ಣೀರಾದ್ರೂ ಓಕೆ ಅದಕ್ಕೆ. ತಣ್ಣೀರಾದ್ರೂ ಅದಕ್ಕೆ ನೀರ್ ಕುಡಿಬೇಕು ಅನ್ಸುತ್ತೆ, ನೀರ್ ಬೇಕು ಅನ್ಸುತ್ತೆ.
ಹ್ಮ್
ಎಲ್ಲೂ ನೀರ್ ಸಿಗಲ್ಲ.
ಹಾ ಹಾ
ಆಮೇಲೆ ಅಲ್ಲಿ ನೋಡುತ್ತೆ, ಅಲ್ಲಿ ಅಲ್ಲೆಲ್ಲೋ ಒಂದ್ ಕಡೆ ನೀರ್ ಇರುತ್ತೆ, ಬಿಂದಿಗೆಯಲ್ಲಿ ನೀರಿರುತ್ತೆ.
ಹ್ಮ್ ಬಿಂದತ.
ಏನ್ ಇರುತ್ತೆ ನೀರು? ಹಾ, ಬಿಂದಿಗೆ. ಆದ್ರೆ ತುಂಬಾ ನೀರಿರಲ್ಲ ಬಿಂದಿಗೆಯಲ್ಲಿ. ಮತ್ತೆ ಬೇಜಾರಾಗುತ್ತೆ ಕಾಗೆಗೆ.
ಯಾ.
ತುಂಬಾ ನೀರಿದ್ರೆ ಅಲ್ವಾ ಕುಡಿಯಕ್ಕಾಗೋದು ಬಿಂದಿಗೆ ಒಳಗೆ.
ತಣ್ಣೀರ್ ಹಾಕುದು.
ತಣ್ಣೀರೇ ಕಣಮ್ಮ, ತಣ್ಣೀರು ಬಿಂದಿಗೆಯಲ್ಲಿ ತುಂಬಾ ಇರಲ್ಲ.
ಆ.
ಅದು ಹಿಂಗೆ ಕೊಕ್ಕಿಟ್ಟು ಕುಡಿಬೇಕಲ್ವಾ?
ಕುಕ್ಕಿತ್ತು.
ತುಂಬಾ ನೀರಿಲ್ಲ ಅಂದ್ರೆ ಎಟ್ಕಲ್ಲ.
ತುಂಬಾ ಇಲ್ಲ.
ಕೇಳಿಸ್ಕೊ ಸಿನಿಮಾ, ಇಲ್ಲಿ ಕೇಳಿಸ್ಕೊ.
ಹಾ.
ಬಿಂದಿಗೆಲಿ ಸ್ವಲ್ಪ ನೀರಿರುತ್ತೆ.
ಹ್ಮ್ ಹಾ ಹಾ.
ಅವಾಗ ಏನ್ ಮಾಡುತ್ತೆ ಗೊತ್ತಾ ಅದು? ಅಲ್ಲೆಲ್ಲ ಹಾರಾಡ್ಕೊಂಡು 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 ಹುಡ್ಕುತ್ತೆ. ಏನ್ ಮಾಡ್ತಾ ಹುಡ್ಕುತ್ತೆ? ಏನ್ ಮಾಡ್ತಾ ಮಾಡ್ತಾ ಹುಡ್ಕುತ್ತೆ?
ಉಕ್ಕಕ್ಕೆ ಉಕ್ಕಕ್ಕೆ.
ಯಾವ ತರ ಯಾವ ತರ ಹುಡ್ಕುತ್ತೆ?
ಹ್ಮ್.
ಹಾರಾಡ್ಕೊಂಡು ಹಾರಾಡ್ಕೊಂಡು ಹುಡ್ಕುತ್ತೆ. ಯಾವ ತರ ಯಾವ ತರ ಹಾರಾಡ್ಕೊಂಡು ಹುಡ್ಕುತ್ತೆ.
ಹಾ. ಆದಷ್ಟು ಬರ್ತಿರಲಿಲ್ಲ.
ಅವಾಗ ಹಾರಾಡ್ಬೇಕಾದ್ರೆ ಅದಕ್ಕೆ ಒಂದು ದೊಡ್ಡದು ಸ್ಟ್ರಾ ಸಿಗುತ್ತೆ.
ಆದಷ್ಟು ಬರ್ತಿಲ್ಲ.
ಹ್ಮ್, ಸ್ಟ್ರಾ. ಏನ್ ಹೇಳು? ಸ್ಟ್ರಾ.
ಸೊ
ಜ್ಯೂಸ್ ಕುಡಿತೀವಲ್ಲ ಹಾಕೊಂಡು ಸ್ಟ್ರಾ, ಹಾ, ಸ್ಟ್ರಾ ಸಿಕ್ಬಿಡುತ್ತೆ.
ನನ್
ಅವಾಗ ಕಾಗೆ ಫುಲ್ ಹ್ಯಾಪಿ,
ಆ ಓ
ಫುಲ್ ಖುಷಿ ಆಗ್ಬಿಡುತ್ತೆ ಕಾಗೆಗೆ. ಏನಾಗುತ್ತೆ?
ತುಂಬಾ ತುಂಬಿ.
ಹ್ಮ್ ತುಂಬಾ ಖುಷಿ ಖುಷಿ ಖುಷಿ.
ಖುಷಿ ಖುಷಿ ಖುಷಿ.
ಹ್ಮ್.
ಆಯೋ ಆಯೋ.
ಆಮೇಲೆ ಸ್ಟ್ರಾ ತಗೊಂಡ್ ಬಂದು ಬಿಂದಿಗೆ ಒಳಗಡೆ ಹಾಕೊಂಡು
ಆ ಹ್ಮ್
ಅಂತ ಹೇಳ್ಕೊಂಡು ನೀರ್ ಕುಡಿಯುತ್ತೆ. ಹೆಂಗೆ?
ಒತ್ತದ ಮೇಳ.
ಆ ಹೊಟ್ಟೆ ತುಂಬಾ ತನಕ ಕುಡಿಯುತ್ತೆ. ಹೆಂಗ್ ಹೆಂಗ್ ಕುಡಿಯುತ್ತೆ? ಹೆಂಗ್ ಹೇಳ್ಕೊಳುತ್ತೆ ನೀರ?
ಆಮೇಲೆ ಕಾಗೆ ಹೊಟ್ಟೆ ತುಂಬುತ್ತೆ. ಹೊಟ್ಟೆ ತುಂಬಿದ್ಮೇಲೆ ಏನಾಗುತ್ತೆ? ಪುರ್ರ್ ಅಂತ ಹಾರೋಗುತ್ತೆ. ಎಲ್ಲಿ ಹೆಂಗ್ ಹಾರೋಗುತ್ತೆ?
ಚೋಪಡಿ ತಿಂತಲ್ಲ, ಅದು ಕೂಡ ತಿಂತಲ್ಲ, ಕೂಡ ತಿಂತಲ್ಲ ಚೋಪಡಿ
ಹ. ಹ್ಮ್. ಆ?
ಸ್ಟ್ರಾಬೆರಿ ತಿಂತಾರೆ.
ಅದು ಓಕೆನಾ?
ಹ್ಮ್ ಸ್ಟ್ರಾಬೆರಿ ಎಲ್ಲ ಸ್ಟ್ರಾನಲ್ಲಿ ನೀರ್ ಕುಡಿದು ಬಿಡುತ್ತೆ. ನೀರ್ ಕುಡಿದ್ಬಿಟ್ಟು ಹೊಟ್ಟೆ ತುಂಬ.
ಶಾಪಡಿ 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 ತಿಂಪು, ಓಕೆನಾ?
ಹ್ಮ್.
ಓಕೆ.
ಕತೆನೇ ಚೇಂಜ್ ಮಾಡ್ಬಿಟ್ಟೆ ನೀನು.
ಖಾಲಿ ಮಾಡುತ್ತೆ, ಓಕೆನಾ?
ಹ್ಞೂ.
ಸ್ಟ್ರಾಬೆರಿ ಹಣ್ಣು ತಿಂದ್ಬಿಟ್ಟು ಖಾಲಿ ಮಾಡ್ಬಿಟ್ಟು ನೀರು ಕುಡಿದ್ಬಿಟ್ಟು ಫುಲ್ ಹ್ಯಾಪಿಯಾಗಿ ಖುಷಿ ಆಗ್ಬಿಟ್ಟು ಪುರ್ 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 ಅಂತ ಹಾರ್ ಹೊರ್ಟೋಗ್ಬಿಡುತ್ತೆ.
ಅಮ್ಮ.
ಹೆಂಗ್ ಹಾರೋಗುತ್ತೆ?
ಓಹೋ, ನೀನು ಆರ್ಯ ನೀನು.
ಕತೆ.